ತಾಲೂಕಿನ ಭೋಗೇಶ್ವರ ಕಾಲೋನಿ ಗ್ರಾಮದಲ್ಲಿ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮವನ್ನು ಶಾಸಕ ಅನಿಲ್ ಚಿಕ್ಕಮಾದು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಸುಮಾರು 176 ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡಿದ್ದು, ಇದಕ್ಕೆ ಕಾರಣ 4 ಬಾರಿ ಸಹಕಾರ ಸಂಘಗಳಲ್ಲಿ ಗೆದ್ದಿರುವ ಮೈಮುಲ್ ನಿರ್ದೇಶಕ ಈರೇಗೌಡರವರು. ನಾನಾಗಲಿ, ನನ್ನ ತಂದೆಯಾಗಲಿ, ಧ್ರುವ ನಾರಾಯಣ್ ಸರ್ ಆಗಲಿ ಸಹಕಾರ ಸಂಘದಲ್ಲಿ ನಾವು ಯಾವತ್ತೂ ರಾಜಕಾರಣ ಮಾಡಿಲ್ಲ. ಒಂದು ವೇಳೆ ನಾವು ಸಹಕಾರ ಸಂಘದಲ್ಲಿ ರಾಜಕೀಯ ಮಾಡಿದ್ರೆ ಇಷ್ಟು ಸಂಘಗಳು ಉದ್ಘಾಟನೆಯಾಗುತ್ತಿರಲಿಲ್ಲ. ಸಹಕಾರ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಿ, ಹಾಲು ಪವಿತ್ರವಾದದ್ದು, ದೇವರಿಗೆ ಸಮವಾಗಿದ್ದು ಎಂದು ತಿಳಿಸಿದರು.
ಇವ್ರನ್ನ ಸೆಕ್ರೆಟರಿ ಮಾಡಿ, ಇವ್ರನ್ನ ಅಧ್ಯಕ್ಷರು ಮಾಡಿ, ಇಲ್ಲ ಇವ್ರನ್ನ ನಿರ್ದೇಶಕರು ಮಾಡಿ ನಮ್ಮ ಕಡೆಯವರೇ ಆಗಬೇಕು ಅಂದಿದ್ರೆ ಈ ಸಂಘಗಳು ಖಂಡಿತವಾಗ್ಲೂ ಇಷ್ಟೊಂದು ಸಂಘ ಆಗಕ್ಕಾಗ್ತಿರ್ಲಿಲ್ಲ. ಸಂಘದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣಗಳನ್ನ ಮಾಡೋಕ್ಕೆ ಹೋಗ್ಬಾರ್ದು. ರಾಜಕಾರಣ ಬಂದಾಗ ನಿಮ್ಮೂರಲ್ಲಿ ನೀವು ರಾಜಕಾರಣವನ್ನು ಮಾಡಿ. ಸಹಕಾರ ಸಂಘ ಬಂದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಒಕ್ಕೂಟವಾಗಿ ನೀವು ಇರಬೇಕಾಗ್ತದೆ, ಒಗ್ಗಟ್ಟಾಗಿರ್ಬೇಕು. ಈ ಒಕ್ಕೂಟ ಅನ್ನೋ ವಿಚಾರ ಏನಂತ ಅಂದರೆ, ಈಗ ಸಹಕಾರ ಸಂಘ ಹಾಲು ಒಕ್ಕೂಟ ಅಂತ ನಾವು ಯಾಕೆ ಕರಿತೀವಿ ಅಂದರೆ, ಎಲ್ಲ ಒಗ್ಗಟ್ಟಾಗಿರೋದಕ್ಕೆ ಈ ಒಕ್ಕೂಟ ಅಂತಂತ ನಾವು ಕರಿತೇವೆ. ಆದ್ದರಿಂದ ತಮಗೆ ಮನವಿ ಮಾಡೋದು ಇಷ್ಟೇ, ಹಾಲು ಭಾಳ ಪವಿತ್ರವಾದಂಥದ್ದು, ಭಾಳಷ್ಟು ನಾವು ದೇವ್ರುಗಳಿಗೆ ಬಳಸ್ತೀವಿ. ಮತ್ತು ಅಭಿಷೇಕಕ್ಕೂ ಕೂಡ ಇವತ್ತು ನೀವು ಮಹದೇಶ್ವರ ಬೆಟ್ಟ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ವೆಂಕಟರಮಣ ಸ್ವಾಮಿ ಇರ್ಬೋದು, ಎಲ್ಲಕ್ಕೂ ಕೂಡ ಹಾಲನ್ನ ನಾವು ಬಳಸ್ತೀವಿ. ಇವತ್ತು ಹುಟ್ಟೋ ಮಗುವಿಂದ ಸಾಯೋ ರುದ್ರ ತನಕನೂ ಕೂಡ ನಾವು ಹಾಲನ್ನ ನಾವು ಬಳಸ್ತೀವಿ. ಆದ್ದರಿಂದ ಈ ಹಾಲಿಗೆ ಯಾವುದೇ ರೀತಿ ನೀವು ಸಕ್ಕರೆ ಹಾಕೋದಾಗಲಿ, ಉಪ್ಪು ಹಾಕೋದಾಗಲಿ, ನೀರು ಬೆರೆಸೋದಾಗಲಿ ಇದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸಂಘಗಳು ನೀವು ಹಂಗೇನಾದ್ರು ಮಾಡಿದ್ರೆ 3 ತಿಂಗಳೂ ಕೂಡ ಇರಲ್ಲ. ಯಾಕಂದರೆ ಹಾಲು ಒಡೆದೋದ್ಮೇಲೆ ಕ್ಯಾನಲ್ಲಿ ಒಂದು ಡ್ರಾಪು ಹುಳಿ ಹಿಂಡಿದ್ರೆ ಸಾಕು, ಇಡೀ can 400 litre 200 litre ಹಾಲು ಹಾಕಿರೋದು ಒಡೆದೋಯ್ತವೆ. ಅದರಿಂದ ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಈ ಸಂಘ ಉತ್ತಮವಾಗಿ ಬೆಳೀಲಿ, ಇಡೀ ಮಹಿಳಾ ಸಂಘ ಇರ್ಬೋದು.
ನಂತರ ಮೈಮುಲ್ ನಿರ್ದೇಶಕ ಈರೇಗೌಡ ಮಾತನಾಡಿ, ಅಕ್ಕಪಕ್ಕದ ಗ್ರಾಮಗಳಲ್ಲಿ ಹಾಲಿನ ಡೈರಿಗಳು ಇದ್ದು ಭೋಗೇಶ್ವರ ಕಾಲೋನಿಯಲ್ಲಿ ಇರಲಿಲ್ಲ. ಈ ದಿನ ಉದ್ಘಾಟನಾ ಕಾರ್ಯಕ್ರಮ ಮಾಡುತ್ತಿರುವುದು ಸಂತೋಷ ತಂದಿದೆ. ನಾನು ಮೈಸೂರು ಹಾಲು ಒಕ್ಕೂಟದಿಂದ ಬರುವ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಡುತ್ತೇನೆ. ನೀವು ಎಲ್ಲರೂ ಹಸು ತೆಗೆದುಕೊಂಡು ಹೈನುಗಾರಿಕೆ ಮಾಡಿ ಅಭಿವೃದ್ಧಿ ಹೊಂದಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮೈಸೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏಜಾಸ್ ಪಾಷಾ, ಮೈಮುಲ್ ನಿರ್ದೇಶಕರಾದ ಕೆ ಈರೇಗೌಡ, ದ್ರಾಕ್ಷಾಯಿಣಿ ಬಸವರಾಜಪ್ಪ, ವಿಸ್ತರಣಾಧಿಕಾರಿ ಆರಿಫ್ ಇಕ್ಬಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗದ ಜನಾಂಗ ವಾಸಿಸುವ ಗ್ರಾಮ. ಈ ಗ್ರಾಮದಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತೆರೀಬೇಕು ಅಂತ ನಾನಾದ್ರೂ ಹಿಂಗೆ ಬೆಳಗ್ಗೆ ಎದ್ದು ನಮ್ಮೂರಿಂದ ಕ್ವಾಟ್ಗೆ ಹೋಗ್ಬೇಕಾದ್ರೆ ಹಿಂಗೆ ಹೋಗೋದು. ಈ ರೋಡ್ ಹದ್ಗೆಟ್ಟು ಹೋಯ್ತು ಅಂತ ಹಂಗೆ ಬತ್ತಿದ್ದು ಬೆಟ್ಪುರ್ ಗೇಟ್ ಕಣ. ದಯಮಾಡಿ ನಮ್ಗೆ ಹಸ ಇರಿ, ಕಟ್ಟಕ್ಕೆ ಜಾಗ ಇಲ್ಲ. ನಮ್ಗೆ ಹಸ ಕೊಡೋರು ಯಾರು? ನಿಮ್ಗೆ ಹಸ ಯಾರು ಕೊಡಲ್ಲ ಮೈಸೂರು ಡೈರಿಯಿಂದ. ನೀವು ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಮಾಡಿದ್ರೆ ನಿಮಗೆ ನಾವು ಬೆಳಗ್ಗೆ ಸಂಜೆ ಎತ್ಕೊ ಹೋಗಿ ನಿಮ್ಮ ಮನೆ ಮಕ್ಳು ಗಾಡಿ ಕಳಿಸಿ ಮಾರಾಟ ಮಾಡಿ ಮೈಸೂರಲ್ಲಿ ವಾರಕ್ಕೊಂದ್ಸಾರಿ ದುಡ್ಡು ಕೊಟ್ಟು ಇಲ್ಲಿಗೆ ಏನು ಸೌಲಭ್ಯ ಬೇಕು ಅದನ್ನು ಮೈಸೂರು ಡೈರಿಯಿಂದ ಒದಗಿಸ್ಕೊಡ್ತೀವಿ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ಕೊಡಸೀಗ ಪಕ್ಕದಲ್ಲಿ ಒಂದು ಊರು.